ಗೆಳೆಯರು ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, A I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆಗೆ ಈಗ ದೊಡ್ಡದಾದ ಶಾಕ್ ಎದುರಾಗಿದೆ. ಬರೀ ಮಲ್ಲಿಕಾರ್ಜುನ್ ಖರ್ಗೆ ಆಗಿದ್ರೆ ಪರವಾಗಿಲ್ಲ, ಇಡೀ ಕುಟುಂಬದ ವಿರುದ್ಧ ನ್ಯಾಯಾಲಯದಲ್ಲಿ ದೂರು ದಾಖಲಾಗಿದೆ. ರಾಜ್ಯ ರಾಜಕಾರಣಕ್ಕೆ ಸದ್ಯದಲ್ಲೇ ಬರ್ತಾರೆ. congress ಕೊನೆಗಾಲದಲ್ಲಾದರೂ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಸಿಎಂ ಮಾಡಬಹುದು ಅನ್ನೋ ಸುದ್ದಿಗಳು ಹರಿದಾಡ್ತಾ ಇರೋವಾಗ್ಲೇ ಇಂತಹ ದೊಡ್ಡದಾದ ಬೆಳವಣಿಗೆ ಆಗ್ತಾ ಇವೆ. ಕಳೆದ ವಾರ ಖರ್ಗೆ congress ಪಕ್ಷ ಮತ್ತೆ sonia gandhi ವಿರುದ್ಧವೇ ಮಾತನಾಡಿದ್ರು. ಅಲ್ಲಿ ಅವರಿಗೆ ಸಿಎಂ ಕುರ್ಚಿಯನ್ನ ಕೊಡ್ಲಿಲ್ಲ ಅಂತ ಕಣ್ಣೀರನ್ನ ಹಾಕಿದ್ರು. ಅದನ್ನ ನೋಡಿ congress ಏನಾದ್ರೂ ಖರ್ಗೆ ಅವರನ್ನ ಸಿಎಂ ಮಾಡ್ತಾರಾ ಅನ್ನೋ ಚರ್ಚೆಗಳು ನಡೀತಾ ಇರೋವಾಗ್ಲೇ ಇಂಥದ್ದೊಂದು ದೊಡ್ಡ ಸುದ್ದಿ ಬರ್ತಾ ಇದೆ. ಎರಡೆರಡು ಕೇಸುಗಳು ಈಗ ನ್ಯಾಯಾಲಯದಲ್ಲಿ ದಾಖಲಾಗಿವೆ. ಹಾಗಾದ್ರೆ ಯಾವ್ಯಾವ ಕೇಸಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ದೂರು ದಾಖಲಾಗಿದೆ, ಅವರ ಕುಟುಂಬದ ವಿರುದ್ಧ ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ದಾಖಲೆಗಳು ಅದಕ್ಕೆ ಸಿಕ್ಕಿವೆ ಅನ್ನೋದನ್ನ ದೂರುದಾರರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಕುಟುಂಬ ಸಾಚ ಅಂತ ಹೇಳ್ಕೊಂಡು ಕೊಳ್ಳೆ ಹೊಡೆಯೋಕೆ ಹೋಗಿ ತಗ್ಲಾಕೊಂಡ್ರ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸಿ ಎಂ siddaramaiah ಅವರ ಮೂಡ ಕೇಸ್ ಅವರ ಬುಡಕ್ಕೆ ಬಂದಿತ್ತು. ಅದು ಬೆಳಕಿಗೆ ಬಂದಾಗಲೇ ಮತ್ತೊಂದು ಕೇಸ್ ಕೂಡ ಸದ್ದು ಮಾಡಿತ್ತು. ಅದು A I C C ಅಧ್ಯಕ್ಷ mallikarjun kharge ವಿರುದ್ಧ kiadbiಯ ದೇವನಹಳ್ಳಿ ಬಳಿ ಇರೋ ಏರೋಸ್ಪೇಸ್ ಪ್ರದೇಶವನ್ನ ಎಸ್ ಸಿ ಎಸ್ ಟಿ ಮೀಸಲಾತಿಯಲ್ಲಿ ಜಾಗವನ್ನು ಪಡೆದುಕೊಂಡಿದ್ರು. ಇದರ ವಿರುದ್ಧ ಪ್ರತಿಪಕ್ಷಗಳು ಮಾತನಾಡಿದ್ವು. ಆ ಸಮಯದಲ್ಲಿ mallikarjun kharge ಅವರ ಪುತ್ರ ರಾಹುಲ್ ಖರ್ಗೆ ಮತ್ತೆ ಅಳಿಯನ ಮೇಲೆ ಆರೋಪಗಳು ಕೇಳಿ ಬಂದಿದ್ವು. ಅಲ್ಲಿ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಹೆಸರಲ್ಲಿ ಸುಮಾರು ಐದು ಎಕರೆ ಭೂಮಿಯನ್ನು ಪಡ್ಕೊಂಡಿದ್ದಾರೆ ಅನ್ನೋ ಆರೋಪಗಳು. ಅದು ನಿಜ ಕೂಡ ಹೌದು. ಯಾವಾಗ siddaramaiah ಪತ್ನಿ ಪಾರ್ವತಿ ಅವರು ಮೂಡ ಹಗರಣದ ಭೂಮಿಯನ್ನು ವಾಪಸ್ ಕೊಡ್ತಾರೋ ಅದನ್ನು ನೋಡಿ ಇಲ್ಲಿ ಖರ್ಗೆ ಕುಟುಂಬ ಕೂಡ ವಾಪಸ್ ಕೊಟ್ಬಿಡುತ್ತೆ. ಅಲ್ಲ ರೀ, ಸರಿಯಾದ ಸಮಯದಲ್ಲಿ ಎಲ್ಲವೂ ಆಗಿದ್ರೆ, ಸರಿಯಾದ ರೀತಿಯಲ್ಲಿ ಎಲ್ಲವೂ ಆಗಿದ್ರೆ ಯಾಕ್ರಿ ಅದನ್ನು ವಾಪಸ್ ಕೊಡಬೇಕು? ಕೊಳ್ಳೆ ಹೊಡೆಯೋ ಯೋಚನೆ ಮಾಡಿಲ್ಲ, ಅಂತಹ ಯೋಜನೆಯನ್ನು ಮಾಡಿಕೊಂಡಿಲ್ಲ, ಜನರಿಗೆ ಒಳ್ಳೆಯದನ್ನೇ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಆ ಭೂಮಿಯನ್ನು ವಾಪಸ್ ಕೊಡೋ ಅಗತ್ಯ ಆದರೂ ಇತ್ತಾ ಅಂತ ನಾನೊಬ್ಬ ಅಲ್ಲ, ಬಹುತೇಕ ಎಲ್ಲರೂ ಕೇಳಿದ್ರು. ಇದರ ಜೊತೆಗೆ ಅವರದ್ದೇ ಕ್ಷೇತ್ರ ಕಲಬುರಗಿಯಿಂದ ಕೆಲವರು ಕರೆ ಮಾಡಿ ಆ ಸಮಯದಲ್ಲೇ ಅವರ ಕರ್ಮಕಾಂಡ ಒಂದೊಂದಲ್ಲ ಸಾರ್, ಇಲ್ಲೂ ಕೂಡ ಸರ್ಕಾರದಿಂದ ಮಂಜೂರಾಗೋ ಬಹುತೇಕ ಆಸ್ತಿಗಳನ್ನು ಸಿದ್ಧಾರ್ಥ ಟ್ರಸ್ಟ್ ಹೆಸರಿಗೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ತಿಳಿಸಿದ್ರು. ಅದೇ ಸಮಯದಲ್ಲಿ ಕಲಬುರಗಿಯಲ್ಲಿ ಒಂದು ಪಾರ್ಕಿಗೆ ಮೀಸಲಿಟ್ಟಿದ್ದ ಜಾಗವನ್ನ ಸಿದ್ಧಾರ್ಥ ಟ್ರಸ್ಟ್ಗೆ ಕೊಡಿ ಅನ್ನೋ ಪತ್ರವನ್ನ ಅಲ್ಲಿನ ಅಧಿಕಾರಿಗಳಿಗೆ ಬರ್ಕೊಂಡಿದ್ರು. ಆಗ ಆ ಪತ್ರ ಕೂಡ ವೈರಲ್ ಆಗಿತ್ತು. ಆದರೆ kiadb ಪ್ರಕರಣ ರಾಜ್ಯಪಾಲರ ಅಂಗಳಕ್ಕೆ ಹೋಗಿತ್ತು. ಇಲ್ಲಿ ರಾಜ್ಯಪಾಲರು ತಜ್ಞರ ಅಭಿಪ್ರಾಯವನ್ನು ಕೂಡ ತೆಗೆದುಕೊಂಡಿದ್ರು. ಈಗ ಅದೇ ಕೇಸಲ್ಲಿ ಕೋರ್ಟಿಗೆ ಖಾಸಗಿ ದೂರನ್ನ ವಿಜಯ್ ರಾಘವನ್ ಅನ್ನೋರು ಸಲ್ಲಿಸಿದ್ದಾರೆ. ಆ ಖಾಸಗಿ ದೂರಿನ ಪರವಾಗಿ ಮತ್ತೊಮ್ಮೆ ವಾದವನ್ನ ಮಾಡೋಕೆ ಬಂದಿರೋದು ಖ್ಯಾತ ವಕೀಲರಾದ ಲಕ್ಷ್ಮೀ ಅಯ್ಯಂಗಾರ್. ಹಾಗಾದ್ರೆ ಏನಿದೆ ದೂರಲ್ಲಿ ಅನ್ನೋದನ್ನ ನೋಡಿದ್ರೆ, congress ಅಧ್ಯಕ್ಷ mallikarjun kharge ಅವರ ಕುಟುಂಬಕ್ಕೆ ಸೇರಿದ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ kiadbiಯಿಂದ ನಿವೇಶನವನ್ನ ಅಕ್ರಮವಾಗಿ ಮಂಜೂರು ಮಾಡಿಕೊಂಡಿದ್ದಾರೆ ಅನ್ನೋ ವಿಚಾರ.
ದೇವನಹಳ್ಳಿಯಲ್ಲಿರೋ ಏರೋಸ್ಪೇಸ್ ಪಾರ್ಕ್ನಲ್ಲಿ ಐದು ಎಕರೆ ಭೂಮಿ ಮತ್ತು ಬಿ ಡಿ ಎ ನಿವೇಶನಗಳನ್ನು ಅಕ್ರಮವಾಗಿ ಪಡೆದ ಆರೋಪ. ಗೆಳೆಯರೆ, ಇಲ್ಲಿ ಬಹಳಷ್ಟು ಜನರು ಕೇಳಬಹುದು, ಏನ್ರಿ ಅವರು ಜಮೀನನ್ನು ಬೇಡ ಅಂತ ವಾಪಸ್ ಕೊಟ್ಟಿದ್ದಾರೆ, ಈಗ ಯಾವುದ್ರಿ ಕೇಸು ಅಂತ. ಆದರೆ ಒಬ್ಬ ಕಳ್ಳ ಕಳ್ಳತನ ಮಾಡಿ ಕಳ್ಳತನ ಮಾಡಿದ್ದನ್ನು ವಾಪಸ್ ಪೊಲೀಸರಿಗೆ ಕೊಟ್ಟರೆ ಪೊಲೀಸರು ಕಳ್ಳನ ವಿರುದ್ಧ ದೂರನ್ನು ದಾಖಲು ಮಾಡಲ್ವಾ ಅಥವಾ ಮಾಡಬಾರ್ದಾ? ಇಲ್ವಲ್ಲ, ಒದ್ದು ಒಳಗೆ ಹಾಕ್ತಾರೆ ತಾನೆ. ಇನ್ನು ಎಲ್ಲೆಲ್ಲಿ ಅದೆಷ್ಟು ಕಳ್ಳತನ ಮಾಡಿದ್ದಾನೆ ಅಂತ ಬಾಯನ್ನು ಬಿಡಿಸ್ತಾರೆ ತಾನೆ. ಅದೇ ರೀತಿ ಇಲ್ಲೂ ಕೂಡ ಮೂಡ ಹಗರಣದ ಸೈಟ್ಗಳನ್ನು ವಾಪಸ್ ಕೊಟ್ಟಾಗ siddaramaiah ಅವರ ಕುಟುಂಬದ ವಿರುದ್ಧ ಇರೋ ಕೇಸ್ ಹೇಗೆ ಮುಗಿಲಿಲ್ವೋ ಅದೇ ರೀತಿಯಾಗಿ ಖರ್ಗೆ ಕುಟುಂಬದ ಕಳ್ಳಾಟ ಕೂಡ ಮುಗಿಯಲ್ಲ. ಇಲ್ಲಿ ದೂರುದಾರರು ಮತ್ತೆ ಅವರ ಪರ ವಕೀಲರಾದ ಲಕ್ಷ್ಮೀ ಅಯ್ಯಂಗಾರ್ ಹೇಳ್ತಾ ಇರೋದು, ಎಸ್ ಸಿ ಎಸ್ ಟಿ ಕೋಟಾದಲ್ಲಿ ಜಮೀನನ್ನ ಕೇವಲ ಎರಡು ದಿನದಲ್ಲಿ ಮಂಜೂರು ಮಾಡಿಸಿಕೊಂಡಿದ್ದಾರೆ, ಇಲ್ಲಿ ಅವರ ಪ್ರಭಾವವನ್ನು ಬಳಸಿದ್ದಾರೆ ಅನ್ನೋದು. ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಹೋದರೆ ತಿಂಗಳಾದರೂ ಆಗಲ್ಲ ಮಂಜೂರು, ವರ್ಷ ಆದರೂ ಆಗಲ್ಲ. ಆದರೆ ಇವರಿಗೆ ಎರಡೇ ದಿನದಲ್ಲಾಗಿದೆ. ಹಾಗಂತ ಇದು ಕೇವಲ ದೂರುದಾರ ಮಾತ್ರ ಹೇಳಿರೋದಲ್ಲ, congress ನಾಯಕರೇ ಆ ಸಮಯದಲ್ಲಿ mallikarjun kharge ಅವರ ಪ್ರಭಾವವನ್ನು ಬಳಸಿದ್ದಾರೆ ಅನ್ನೋದನ್ನ ಒಪ್ಪಿಕೊಂಡಿದ್ರು. ಅದು ಎಲ್ಲರಿಗೂ ನೆನಪಲ್ಲಿ ಇದ್ದೇ ಇರುತ್ತೆ ಬಿಡಿ. ಈಗ ದೂರುದಾರರು ಹೇಳ್ತಾ ಇರೋದು ಸಿದ್ಧಾರ್ಥ ಟ್ರಸ್ಟ್ ಇರೋದು ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಅಲ್ಲ, ಅಂದಮೇಲೆ ಭೂಮಿಯನ್ನ ಎಸ್ ಸಿ ಎಸ್ ಟಿ ಕೋಟಾದಲ್ಲಿ ಹೇಗೆ ತಗೊಂಡ್ರು? ಅಂತಹ ಅರ್ಹತೆ ಯೋಗ್ಯತೆ ಖರ್ಗೆ ಕುಟುಂಬಕ್ಕೆ ಅವರ ಟ್ರಸ್ಟ್ಗೆ ಇರಲಿಲ್ಲ. ಯಾಕಂದ್ರೆ ಸಿದ್ಧಾರ್ಥ ಟ್ರಸ್ಟ್ ಇರೋದು ಜನರಲ್ ಆಗಿ ಎಲ್ಲರಿಗೋಸ್ಕರ ಅಂತ ಮಾಡ್ಕೊಂಡಿರೋದು. ಹಿಂಗಿದ್ದಾಗ ಎಸ್ ಸಿ ಎಸ್ ಟಿ ಕೋಟಾವನ್ನ ಬಳಕೆ ಮಾಡೋಕೆ ಅವಕಾಶ ಇರಲಿಲ್ಲ. ಆದರೂ ಎಸ್ ಸಿ ಎಸ್ ಟಿ ಕೋಟಾವನ್ನು ಬಳಕೆಯನ್ನು ಮಾಡಿಕೊಂಡಿದ್ದಾರೆ. ಇಲ್ಲಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಅವರ ಪ್ರಭಾವವನ್ನು ಬೀರಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ದೂರುದಾರರ ಬಳಿ ಇದ್ದಾವೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈಗ kiadb ಭೂ ಹಗರಣ ನಡೆದಿರೋದು ಈ ಖರ್ಗೆ ಕುಟುಂಬದ ಕುತ್ತಿಗೆಗೆ ಹಾವಿನ ಹಾಗೆ ಸುತ್ತಿಕೊಳ್ತಾ ಇದೆ. ಪುತ್ರ ರಾಹುಲ್ ಖರ್ಗೆ ತಗ್ಲಾಕಿಕೊಳ್ತಾ ಇದ್ದಾರೆ. ಇಲ್ಲ ಅಂದ್ರೆ ರಾಡಿಯನಿಗೆ ಏನಾದರೂ ಸುತ್ತಿಕೊಳ್ಳುತ್ತಾ ಅಂದ್ರೆ ಅದು ನನಗೂ ಗೊತ್ತಿಲ್ಲ. ಆದರೆ ಇಡೀ ಕುಟುಂಬವನ್ನು ಸೇರಿಸಿ ಈಗಾಗಲೇ ನ್ಯಾಯಾಲಯದಲ್ಲಿ ದೂರನ್ನು ದಾಖಲು ಮಾಡಲಾಗಿದೆ. mallikarjun kharge ಮತ್ತೆ ಅವರ ಅಳಿಯ ದೇವನಹಳ್ಳಿಯಲ್ಲಿರೋ ಏರೋಸ್ಪೇಸ್ ಪಾರ್ಕ್ನಲ್ಲಿ ಐದು ಎಕರೆ ಭೂಮಿಯನ್ನ ಸಿ ಎ ಸೈಟ್ ಹೆಸರಲ್ಲಿ ಸಿದ್ಧಾರ್ಥ ಟ್ರಸ್ಟ್ಗೆ ಮಂಜೂರನ್ನ ಮಾಡಿಕೊಂಡಿರೋ ಆರೋಪ ಅಂತೂ ಇದ್ದೇ ಇದೆ. ಇಲ್ಲಿ ಏರೋಸ್ಪೇಸ್ ಆಗಲಿ ಅದರ ರಿಸರ್ಚ್ನ ಅನುಭವ ಇರೋ ಯಾವುದಾದ್ರೂ ಸಂಸ್ಥೆಗಳಿಗೆ ಭೂಮಿಯನ್ನ ಕೊಡಬೇಕಿತ್ತು, ಜೊತೆಗೆ ಅದು ನ್ಯಾಯಯುತವಾಗಿ ಅರ್ಜಿಯನ್ನ ಹಾಕಿ ಪಡ್ಕೋಬೇಕಿತ್ತು. ಆದರೆ ಇಲ್ಲಿ ಏರೋಸ್ಪೇಸ್ ಮತ್ತು ರಿಸರ್ಚ್ನಲ್ಲಿ ಅನುಭವ ಇಲ್ಲದೆ ಭರ್ತಿ ಮಾಡದ ಅರ್ಜಿಯನ್ನ ಸಲ್ಲಿಕೆ ಮಾಡಿ, ಅಂದರೆ ಖಾಲಿ ಅರ್ಜಿಯನ್ನ ಕೊಟ್ಟು ಅದಕ್ಕೆ ಭೂಮಿಯನ್ನ ಮಂಜೂರು ಮಾಡಿಕೊಂಡಿದ್ದಾರೆ. ಇವರೆಲ್ಲ ಕಳ್ಳತನವನ್ನ ಯಾರದ್ದು ಹೆಸರಲ್ಲಿ ಮಾಡೋಕೆ ನಿಂತಿದ್ದಾರೆ. ಅದರಲ್ಲೂ ಎಸ್ ಸಿ ಎಸ್ ಟಿ ಹೆಸರಲ್ಲಿ ಕೊಳ್ಳೆಯನ್ನು ಹೊಡಿತಾ ಜನರಿಗೆ ಮೋಸವನ್ನು ಮಾಡ್ತಾ ಇದ್ದಾರೆ ಅಂತ ದೂರುದಾರ ವಿಜಯ ರಾಘವನ್ ಖಾಸಗಿ ದೂರನ್ನ ಈಗಾಗಲೇ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಇದಕ್ಕೆ ಬೇಕಾದ ದಾಖಲೆಗಳನ್ನು ತಗೊಂಡು ಬಂದಿದ್ದಾರೆ. ಇಲ್ಲಿ ಭೂಮಿಯನ್ನ ವಾಪಸ್ ಮಾಡಿರೋದೆಲ್ಲ ಈಗ ಲೆಕ್ಕಕ್ಕೆ ಬರೋದೇ ಇಲ್ಲ. ಯಾಕಂದ್ರೆ ಯಾವುದೇ ಅನುಭವ ಇಲ್ಲದೆ ಎಲ್ಲರಿಗಾಗಿ ಇರೋ ಸಂಸ್ಥೆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಹೆಸರಲ್ಲಿ ಎಸ್ ಸಿ ಎಸ್ ಟಿ ಕೋಟಾದಲ್ಲಿ ಮಂಜೂರು ಮಾಡಿಸಿಕೊಂಡಿರೋದೇ ದೊಡ್ಡ ಮೋಸ. ಹಿಂಗಿದ್ದಾಗ ಯಾವಂದ್ರಿ ಸುಮ್ಮನೆ ಇರ್ತಾನೆ? ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ಏನು ಬೇಕಾದ್ರೂ ಮಾಡಬಹುದು ಅಂದ್ಕೊಂಡಿದ್ರೋ ಏನೋಪ್ಪ, ಈಗ ತಗ್ಲಾಕೊಂಡಿದ್ದಾರೆ. ಇದೊಂದೇ ಕೇಸ್ ತಾನೇ, ಹಾಳಾಗಿ ಹೋಗ್ಲಿ ಅಂದ್ರೆ ಇನ್ನೂ ಒಂದು ಕೇಸು ಕೂಡ ಇದರ ಜೊತೆಗೆ ಸೇರ್ಕೊಂಡಿದೆ. ಅದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿ ಟಿ ಎಂ ನಾಲ್ಕನೇ ಹಂತದ ಎರಡನೇ ಬ್ಲಾಕ್ನಲ್ಲಿ ಎರಡು ಎಕರೆ ಬಿ ಡಿ ಎ ವ್ಯಾಪ್ತಿಯ ಸಿ ಎ ನಿವೇಶನವನ್ನ ಪರಭಾರೆ ಮಾಡಿಕೊಳ್ಳಲಾಗಿದೆ. ಜೊತೆಗೆ ದಲಿತರು ಅನ್ನೋದನ್ನ ಹೇಳ್ಕೊಂಡು ಶೇಕಡ ಐವತ್ತರಷ್ಟು ಸಬ್ಸಿಡಿಯನ್ನ ಪಡ್ಕೊಂಡಿದ್ದಾರೆ ಅಂತ. ಅಲ್ಲ ರೀ, ದಲಿತರ ಹೆಸರಲ್ಲಿ ಅಧಿಕಾರದಲ್ಲಿರೋ ರಾಜಕಾರಣಿಗಳೇ ಎಲ್ಲ ಸಬ್ಸಿಡಿ ಕೋಟಗಳನ್ನ ಪಡೆದುಕೊಳ್ತಾ ಹೋದ್ರೆ ತಳಮಟ್ಟದಲ್ಲಿರೋ ದಲಿತರನ್ನ ಅದ್ಹೇಗ್ರಿ ಇವರೆಲ್ಲ ಮೇಲಕ್ಕೆ ತಗೊಂಡು ಬರ್ತಾರೆ? ಈ ಎರಡು ಕೇಸುಗಳು ರಾಜ್ಯಪಾಲರ ಅಂಗಳಕ್ಕೂ ಹೋಗಿದ್ವು. ಈ ಕೇಸುಗಳ ಬಗ್ಗೆ ತಜ್ಞರ ಅಭಿಪ್ರಾಯವನ್ನ ಪಡೆದುಕೊಂಡಿದ್ರು. ಆಗ ತಜ್ಞರು ಹೇಳಿರೋದು ತರಾತುರಿಯಲ್ಲಿ ಭೂಮಿಯನ್ನ ಹಂಚಿಕೆ ಮಾಡಲಾಗಿದೆ ಅನ್ನೋ ಸಂಶಯ ಇದೆ. ಇಲ್ಲಿ ಅರ್ಜಿ ಸಲ್ಲಿಕೆಯಾಗಿ ಕೇವಲ ಎರಡು ದಿನಗಳ ಒಳಗೆ ಭೂಮಿ ಹಂಚಿಕೆ ಆಗಿರೋದು ಹೇಗೆ ಅನ್ನೋದನ್ನ ಕೇಳಿದ್ದಾರೆ. ಅಲ್ಲಿನ ಭೂಮಿಯನ್ನ ವಾಪಸ್ ಕೊಟ್ಟಿದ್ದಾರೆ. ಹಾಗಾಗಿ ಈ ಕೇಸ್ ಹೆಚ್ಚು ಸದ್ದನ್ನ ಮಾಡಿರಲಿಲ್ಲ. ಆದ್ರೆ ಈಗ ನೋಡಿದ್ರೆ ಪಾಪರ್ರೇ, ಕೆಲವರು ಖರ್ಗೆ ಈಗ ಸಿ ಎಂ ಆಗೋದು ಖಚಿತ ಅನ್ನೋದನ್ನ ಹೇಳ್ತಾ ಇರೋವಾಗ್ಲೇ ಖರ್ಗೆ ಕುಟುಂಬ ಉಚಿತವಾಗಿ ನ್ಯಾಯಾಲಯಕ್ಕೆ ಅಡ್ಡಾಡೋ ಪರಿಸ್ಥಿತಿ ಬಂದಿದೆ. ಕೇಸ್ ಸಾಬೀತಾದ್ರೆ ಜೈಲಿಗೆ ಉಚಿತವಾಗಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಊಟ ಕೂಡ ಉಚಿತವಾಗಿಯೇ ಇರುತ್ತೆ. ಗೆಳೆಯರೇ, ನಮ್ಮಲ್ಲಿ ಅದೆಷ್ಟು ದಲಿತ ನಾಯಕರು ಅನ್ನೋದನ್ನ ಹೇಳ್ಕೊಂಡು ದಲಿತರ ಹೆಸರಲ್ಲಿ ಅವರ ಕುಟುಂಬಗಳಿಗೆ ಸಬ್ಸಿಡಿ ತಗೊಳ್ತಾರೆ. ಅದೆಷ್ಟೋ ದಲಿತ ನಾಯಕರು ಅನ್ನಿಸಿಕೊಂಡಿರೋ ರಾಜಕಾರಣಿಗಳು ಬಡವರಿಗೆ ಸಿಗಬೇಕಾಗಿರೋ ದಲಿತ ಕೋಟವನ್ನು ಎಲ್ಲ ಕಡೆ ಉಪಯೋಗಿಸಿಕೊಳ್ತಾರೆ. ಎಲ್ಲದಕ್ಕೂ ಹೇಳೋದು ದಲಿತ ಅನ್ನೋ ಕಾರ್ಡ್ ಪ್ಲೇ ಮಾಡ್ತಾರೆ. ಆದರೆ ಬಡ ದಲಿತ ಆದವರಿಗೆ ಯಾವುದೇ ಸಬ್ಸಿಡಿ ಆಗಲಿ ಯಾವುದೇ ಕೋಟಗಳಾಗಲಿ ಸಿಗೋದೇ ಇಲ್ಲ. ಅವರವರ ಜೀವನ ಪೂರ್ತಿ ಒದ್ದಾಡ್ತಾನೆ ಇರ್ತಾರೆ. ಇಲ್ಲಿ ಹೆಸರು ಯಾರದ್ದೋ ಬಸರು ಯಾರದ್ದೋ ಅನ್ನೋ ರೀತಿ ಆಗ್ತಾ ಇದೆ. ಹಿಂಗಿದ್ದಾಗ ಬಡ ದಲಿತರು ಇವತ್ತಿಗೂ ಮೇಲೆ ಬರೋದಕ್ಕೂ ಆಗದೆ ಒದ್ದಾಡ್ತಾ ಇದ್ದಾರೆ. ಆದ್ರೆ ಈ ರಾಜಕಾರಣಿಗಳಿದ್ದಾರಲ್ಲ, ಅವರ ಹೆಸರಲ್ಲಿ ಸಾವಿರಾರು ಕೋಟಿ ಆಸ್ತಿಗಳನ್ನ ಹಣವನ್ನ ನುಂಗಿ ನೀರನ್ನ ಕುಡಿತಾ ಇದ್ದಾರೆ. ಅವರ ಅಪ್ಪನ ಮನೆಯದಲ್ವಲ್ಲ. ಆದ್ರೂ ಯಾವನೇ ಆಗಿರ್ಲಿ, ತಪ್ಪನ್ನ ಮಾಡಿದ್ರೆ ಶಿಕ್ಷೆ ಆಗ್ಲೇಬೇಕು. ಅದರಲ್ಲೂ ಸುಮಾರು ಅರವತ್ತು ವರ್ಷ ರಾಜಕೀಯ ಮಾಡಿರೋ ಮಲ್ಲಿಕಾರ್ಜುನ್ ಖರ್ಗೆಗೆ ಇದೆಲ್ಲ ಬೇಕಿತ್ತೇನ್ರಿ? ಏನೋಪ್ಪ ಮಾಡ್ಕೊಂಡಿದ್ದಾರೆ, ಅನುಭವಿಸ್ತಾರೆ ಬಿಡಿ. ಈಗ sonia gandhi ಅಥವಾ rahul gandhi Mallikarjun Kharge ಪರವಾಗಿ ನಿಲ್ತಾರಾ ಅಂದ್ರೆ ಖಂಡಿತ ನಿಲ್ಲಲ್ಲ. ಒಳ್ಳೇದಾಗುವಾಗ ಮಾತ್ರ ಅವರ ಜೊತೆಗೆ ನಿಲ್ಲಿಸ್ಕೊಳ್ತಾರೆ ಅಷ್ಟೇ. ಸದ್ಯ ಇಷ್ಟಕ್ಕೆ ನಿಂತ್ಕೊಂಡ್ರೆ ಪರವಾಗಿಲ್ಲ. ಇನ್ನು ಅದ್ಯಾವ ಕೇಸುಗಳು ಎಲ್ಲೆಲ್ಲಿ ಯಾವ್ಯಾವ ಮೂಲೆಯಲ್ಲಿ mallikarjun kharge ಕುಟುಂಬದ ಮೇಲೆ ಬರುತ್ತೋ ನಮಗೂ ಗೊತ್ತಿಲ್ಲ. ಇದು ಗೆಳೆಯರೆ, A I C C ಅಧ್ಯಕ್ಷ mallikarjun kharge ಕುಟುಂಬದ ವಿರುದ್ಧ ನ್ಯಾಯಾಲಯದಲ್ಲಿ ದಾಖಲಾಗಿರೋ ಕೇಸಿನ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.